ಎಲ್ಲ ಕರ್ನಾಟಕದ ಜನತೆಗೆ ನಮಸ್ಕಾರಗಳು. ನಮ್ಮ ಜೈ ಕಿಸಾನ್ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನನ್ನ ಹೆಸರು ಮುತ್ತಣ್ಣ ಬೆಗಳೆ ಅಂತೇಳಿ. ನಾನು ಜೈ ಕಿಸಾನ್ ಕಂಪನಿಯಲ್ಲಿ ಜೂನಿಯರ್ ಅಗ್ರನಾಮಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಆನಂದ್ ದೇಸಾಯಿ ಅವರ ಜಮೀನಕ್ಕೆ ಬಂದಿದೀವಿ. ಇವರು ಬಹಳಷ್ಟು ವರ್ಷಗಳಿಂದ ನಮ್ಮ ಜೈ ಕಿಸಾನ್ ಉತ್ಪನ್ನಗಳನ್ನ ಬಳಕೆ ಮಾಡ್ತಾರ ಮತ್ತು ನಮ್ಮ ಇತ್ತೀಚಿನ ಉತ್ಪನ್ನ ಆಗಿರ್ತಕ್ಕಂಥ ನ್ಯಾನೋ ಶಕ್ತಿ DAP ಅನ್ನ ಇವರು ಬಳಕೆ ಮಾಡಿದ್ದಾರೆ. ತಮ್ಮ ಕಬ್ಬಿನ ಬೆಳೆಗೆ ಆಲ್ರೆಡಿ ಸಿಂಪಡಣೆ ಕೂಡ ಮಾಡಿದ್ದಾರೆ. ನೇರವಾಗಿ ಅವರ ಮೂಲಕನೇ ಈ ಒಂದು ಉತ್ಪನ್ನದ ಬಗ್ಗೆ ಮಾಹಿತಿಯನ್ನ, ಏನೆಲ್ಲ ಬೆಳೆಗಳಲ್ಲಿ ಬದಲಾವಣೆ ಆಗ್ಯದ ಅಂತೇಳಿ ತಿಳಿದುಕೊಳ್ಳೋಣ. ನಮಸ್ಕಾರ ರೈತರೆ.
ಸರ್ ನಮಸ್ತೆ.
ಇನ್ನೊಂದ್ ಬಾರಿ ನಮ್ಮ ಎಲ್ಲಾ ರೈತರಿಗೆ ಪರಿಚಯ ಮಾಡಿಕೊಡ್ರಿ ನಿಮ್ ಬಗ್ಗೆ.
ನೋಡಿ, ನನ್ನ ಹೆಸರು ಆನಂದ್ ಎಸ್ ಜರಟಗಿ ಅಂತೇಳಿ. ನಾನು ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ಜರಟಗಿ ಗ್ರಾಮದ ಒಬ್ಬ ನಿವಾಸಿ, ಒಬ್ಬ ರೈತ. ಇವತ್ತು ನಮ್ಮ ಹೊಲಕ್ಕೆ ಯಾರು ಬಂದಿದ್ದಾರೆ ಅಂದ್ರೆ ಜೈ ಕಿಸಾನ್ ಕಂಪ್ನಿ ಅವರು ಬಂದಿದ್ದಾರೆ. ಅವರು ಇವತ್ತು ನ್ಯಾನೋ DAP ಬಗ್ಗೆ ನಮ್ಗೆ ಒಂದು ಬಾಟಲ್ ತಗೊಂಡ್ ಬಂದಿದ್ದಾರೆ. ಅದ್ರ ಕುರಿತು ತಿಳಿಸ್ಬೇಕಂತ ಹೇಳಿದ್ದಾರೆ. ಮಾತಾಡಿ, ಮಾತಾಡಿ.
ಈಗ ನಾವು ನ್ಯಾನೋ DAP ಅನ್ನ ನಿಮಗ ಮಾಹಿತಿ ಕೇಳಕ್ ಬಂದಿದೀವಿ. ಈಗ ನ್ಯಾನೋ DAP ಅನ್ನ ಕಳೆದ ಬಾರಿ ಕೂಡ ಯೂಸ್ ಮಾಡಿದಿರಿ ಮತ್ತು ಈ ಬಾರಿ ಕೂಡ ನೀವು ಯೂಸ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರಿ. ಕಳೆದ ಬಾರಿಯಲ್ಲಿ ನಿಮ್ಗೆ ಏನೆಲ್ಲ ಬದಲಾವಣೆ ಆಗ್ಯದ್ರಿ? ಅಂದ್ರೆ ನೀವು ಬಳಕೆ ಮಾಡಿದಿರಲ್ಲ, ಏನೆಲ್ಲ ಬದಲಾವಣೆ ಆಗಿತ್ರಿ? ನಿಮ್ ಬೆಳೆಯಲ್ಲಿ ಏನೆಲ್ಲ ಚೇಂಜಸ್ ಆಗಿತ್ತು?
ನೋಡಿ, ನಾನು ನೇರವಾಗಿ ರೈತರಿಗೆ ಒಂದು ಮಾಹಿತಿ ಕೊಡ್ತೀನಿ. ನೋಡಿ, ರೈತ ಪ್ರತಿಯೊಬ್ಬ ದೇಶದ ಬೆನ್ನೆಲುಬು. ರೈತ ಬೆಳೆದ್ರೆ ಇವತ್ತು ದೇಶ ಉದ್ಧಾರ ಆಗುತ್ತೆ. ಯಾವುದೇ ಬೆಳೆಲಿ, ಯಾವುದೇ ತರ ಪ್ಲಾಟ್ ಇರಲಿ, ಯಾವುದೇ ತರ ಹೊಲ ಇರಲಿ, ಎಲ್ಲಾ ಹೊಲಗಳಿಗೆ ಕೂಡ ನ್ಯಾನೋ DAP ಮತ್ತು ಬಹಳ ಅತ್ಯಂತ ಅತ್ಯಂತ ಮಹತ್ವವಾಗಿದೆ. ಬಹುಶಃ ಇವತ್ತು ನಾನು ಕೂಡ ಸುಮಾರು ಒಂದು 15ರಿಂದ 20 ಎಕರೆ ಕಬ್ಬು ಪ್ರತಿ ವರ್ಷ ನಾನು ಬೆಳಿತೀನಿ. ಇದರಲ್ಲಿ ಏನಪ್ಪಾ ಅಂದ್ರೆ ನಾನು ಮುಖ್ಯವಾಗಿ ನನಗೆ ಜೈ ಕಿಸಾನ್ ಕಂಪ್ನಿ ಅಂದ್ರೆ ಅತ್ಯಂತ ತುಂಬಾ ಇಷ್ಟವಾದಂತ ಕಂಪ್ನಿ. ಯಾಕಂದ್ರೆ ಜೈ ಕಿಸಾನ್ ಒಂದು ಒಳ್ಳೆ ಉತ್ತಮವಾದ ಕ್ವಾಲಿಟಿ ಇರುವಂತ ಕಂಪ್ನಿ. ಇವತ್ತು ಕೇಂದ್ರ ಸರ್ಕಾರ ಏನ್ ಮಾಡಿದೆ, ನ್ಯಾನೋ DAP ಅಂದ್ರೆ ನ್ಯಾನೋ DAP ನ ಪರಿಚಯ ಮಾಡಿ ರೈತರಿಗೆ ಒಂದು ಒಳ್ಳೆಯವಾಗಿ ಗುಣಮಟ್ಟದ ಗೊಬ್ಬರವನ್ನ ಕೊಡ್ಬೇಕಂತೇಳಿ ರೈತರಿಗೆ ವಿಶೇಷವಾಗಿ ಕಾಳಜಿ ವಹಿಸಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಉತ್ತರ ಪ್ರದೇಶದ ಒಂದು ಪ್ಲಾಟ್ ನಲ್ಲಿ ಇವತ್ತು ನ್ಯಾನೋ DAP ಕೇಂದ್ರವನ್ನು ಬಿಡುಗಡೆ ಮಾಡ್ತಿದ್ದಾರೆ. ಅಂದ್ರೆ ಆಲ್ರೆಡಿ ರೆಡಿ ಆಗ್ತಿದೆ, ಪ್ಲಾಂಟ್ ಎಲ್ಲ ರೆಡಿ ಆಗ್ತಿದೆ. ನಾವು ಏನಪ್ಪಾ ಅಂದ್ರೆ ನಾನು ಪ್ರತಿಯೊಬ್ಬ ರೈತರಿಗೆ ಒಂದು ಆಗ್ರಹ ಮಾಡ್ತೀನಿ, ಒಂದು ವಿಚಾರ ಹೇಳ್ತೀನಿ ನಿಮಗೆ. ಪ್ರತಿಯೊಬ್ಬ ರೈತರು ಕೂಡ ಈ ನ್ಯಾನೋ DAP ನ ಹೊಡಿಬೇಕು. ಯಾಕೆ ಹೊಡಿಬೇಕಂದ್ರೆ ನೋಡಿ, ಮುಂದಿನ ಭಾರತದ ಭವಿಷ್ಯದ ಪರಿಸ್ಥಿತಿ ಹೆಂಗಾಗಿದೆ, ಮಣ್ಣಿನ ಫಲವತ್ತತೆ pH level ಕಡಿಮೆ ಆಗ್ತಿದೆ. ಕಾರಣ ಏನಪ್ಪಾ ಅಂದ್ರೆ ಇವತ್ತಿನ ಅತಿ ಹೆಚ್ಚು ರಾಸಾಯನಿಕ ಗೊಬ್ಬರ, ಯೂರಿಯಾ ಅಲ್ಲಿ, DAP ಅಲ್ಲಿ, ಇವತ್ತು ಯಾವುದೇ ತರ ಇನ್ನಿತರ ಗೊಬ್ಬರ ಅಲ್ಲಿ, ಯಾವುದೇ ಕಂಪನಿಯಲ್ಲಿ ಎಲ್ಲಾ ಗೊಬ್ಬರ ಹಾಕಿ ಹೊಲಗಳ ವ್ಯವಸ್ಥೆ ರೂಪತವಾಗಿ ನಾವು ಹಾಳಾಗ್ತದೆ. ಅಂದ್ರೆ ಹೊಲಗಳಿರುವಂತ ಮಣ್ಣಿನ ಫಲವತ್ತತೆ ಗುಣಮಟ್ಟವನ್ನು ನಾವು ಸಂಪೂರ್ಣವಾಗಿ ಹಾಳಾಗ್ತದೆ. ಅದಕ್ಕೆ ಇದನ್ನ ಮನಗಂಡಂತ ಕೇಂದ್ರ ಸರ್ಕಾರ, ನಾನು ನರೇಂದ್ರ ಮೋದಿಯವರ ವಿಚಾರಗಳು ಕೂಡ ನಾನು ಕೆಲಸ ಮಾಡ್ತೇನೆ. ಇವತ್ತು ನರೇಂದ್ರ ಮೋದಿ ಅವರು ಏನ್ ಮಾಡ್ತಿದ್ದಾರೆ, ರೈತರಿಗಾಗಿ ವಿಶೇಷವಾಗಿ ಕಾಳಜಿ ವಹಿಸಿ ರೈತರ ಹೊಲಗಳು ಚೆನ್ನಾಗಿರ್ಬೇಕಂತೇಳಿ ಇವತ್ತು ಸ್ವಯಂ ಪ್ರೇರಿತವಾಗಿ ಅವರು ಜೈ ಅಂದ್ರೆ ನ್ಯಾನೋ DAP ನ ಇಡೀ ದೇಶಕ್ಕೆ ಪರಿಚಯ ಮಾಡಿದ್ದಾರೆ. ನಾನು ಇವತ್ತು ನೋಡಿ, ಇದು ನಮ್ದು ಕಬ್ಬು ಇರೋದು, ಇದು ಒಂದು 30ರಿಂದ 32 ದಿವಸಗಳಿರುವಂತ ಕಬ್ಬಿನ ಪ್ಲಾಂಟ್ ಇದು. ಈ ಪ್ಲಾಟ್ ದಲ್ಲಿ ನಾನು ಒಂದು ಬಾರಿ ನಾನು ಸ್ಪ್ರೇ ಮಾಡಿದ್ದೀನಿ. ಹೊಡೆದು ಅಂದ್ರೆ ಒಂದು 2-3 ದಿವಸ ಆಯ್ತು ಹೊಡೆದು. ನಾನು ಪ್ರತಿಯೊಬ್ಬ ರೈತರಿಗೆ ಹೇಳ್ತೀನಿ, ಯಾರು ತಳಗಡೆ ಗೊಬ್ಬರ ಅಂದ್ರೆ ತಳಗಡೆ ಗೊಬ್ಬರ ಮತ್ತು ಮೇಲ್ಗೊಬ್ಬರ ಎರಡು ರೀತಿಯಲ್ಲಿ ಬರುತ್ತೆ. ಈಗ ಬಡ್ಡಿ ಹೊಡಿಬೇಕು, ಬೇರೆ ಬೇರೆ ಕಂಪ್ನಿ ಬೇರೆ ಬೇರೆ ತರ ರೀತಿಯಲ್ಲಿ ಹೇಳ್ತಾರೆ. ಆದ್ರೆ ನ್ಯಾನೋ DAP ಏನಿದೆ, ಜೈ ಕಿಸಾನ್ ನ್ಯಾನೋ DAP Navratna ಜೈ ಕಿಸಾನ್ ನ್ಯಾನೋ DAP ಏನಿದೆ ಅತ್ಯಂತ ಉತ್ತಮವಾದ ಗುಣಮಟ್ಟವಾದಂತ ಕ್ವಾಲಿಟಿ ಪ್ರಾಡಕ್ಟ್ ಇದೆ. ನೋಡಿ, ನಿಮಗೆ ಕಬ್ಬಿನ ಇಳುವರಿ ಜಾಸ್ತಿ ಬರಬೇಕು. ನಮ್ಮ ರೈತರೇನ ಎಲ್ಲಿ ಫೇಲ್ ಆಗ್ತಿದಾರೆ ಅಂದ್ರೆ ಅತಿ ಹೆಚ್ಚಾಗಿ ನೆಲಕ್ಕೆ ಗೊಬ್ಬರ ಸುರುದ್ರ ಮುಖಾಂತರ, ಅಲ್ಲಿ ನಾವು ಗೊಬ್ಬರ ನೆಲಕ್ಕೆ ಸುರುಗ್ತೀವಿ, ಕಬ್ಬಿನ ಬಡ್ಡಿಗೆ ಸುರುಗ್ತೀವಿ. ಆ ಸುರುದ್ರ ಮುಖಾಂತರ ಏನಾಗ್ತದೆ, ಅತಿ ಹೆಚ್ಚಾಗಿ ನೀರು ಬಿಟ್ಟಿದ ತಕ್ಷಣ ಆ ನೀರನ್ನ ಹರ್ಕೊಂಡೋಗಿ ಗೊಬ್ಬರ ಏನಪ್ಪಾ ಅಂದ್ರೆ ದಂಡಿಗೆ ಸೇರುತ್ತೆ. ಅಂದ್ರೆ ನಾವು ಹಾಕಿದ ಗೊಬ್ಬರ ಏನಾಗುತ್ತೆ, 50 to 60% ನೀರಲ್ಲಿ ಹರಿದು ಕೆನಲ್ಕ ಸೇರಿ ಅದೆಲ್ಲ ಹಳ್ಳಿ ಅದೆಲ್ಲ ಬೇರೆ ಬೇರೆ ಕೆನಲ್ ಸೇರುತ್ತೆ. ಆದ್ರೆ ನಾನು ಏನಪ್ಪಾ ಅಂದ್ರೆ ಒಂದು ಚೀಲ ಇದಂದ್ರೆ ನೋಡಿ, ಇದರಲ್ಲಿ 16% ಫಾಸ್ಫರಸ್ ಅಂತ ಹೇಳ್ತಾರೆ ಮತ್ತು 6% ನೈಟ್ರೋಜನ್ ಅಂತ ಹೇಳ್ತಾರೆ. ನಾವು ನೇರವಾಗಿ ಕಬ್ಬಿಗೆ ಹಾಕೋದ್ರ ಮುಖಾಂತರ, ಕಬ್ಬಿಗೆ ನೇರವಾಗಿ ಕಬ್ಬಿನ ಎಲೆ ಮುಖಾಂತರ ಸಿಡಿಸೋದ್ರ ಮುಖಾಂತರ ಏನಾಗುತ್ತೆ, ನಮ್ಗೆ ಅತ್ಯುತ್ತಮ ರಿಸಲ್ಟ್ ಬರುತ್ತೆ. ಅಂದ್ರೆ ಇಮಿಡಿಯೇಟ್ಲಿ ಫ್ರಾಕ್ಷನ್ ಆಫ್
ಒಂದು ವಾರ
ಅವರ್ ಅಲ್ಲಿ, ಅಂದ್ರೆ ಫ್ರಾಕ್ಷನ್ ಆಫ್ ಗಂಟೆಗಳಲ್ಲಿ ಆ ಯಾವುದೇ ಬೆಳೆಯಲ್ಲಿ, ಹತ್ತಿಯಲ್ಲಿ, ತೊಗರಿಯಲ್ಲಿ, ಕಬ್ಬಲ್ಲಿ, ಯಾವುದೇ ಇನ್ನಿತರ ರೈತರ ಕ್ರಾಪ್ಗಳಿಗೆ ಒಂದು ಒಳ್ಳೆಯ ರಿಸಲ್ಟ್ ಬರ್ಬೇಕಂದ್ರೆ ಅದು ನ್ಯಾನೋ DAP. ಅಂದ್ರೆ ನ್ಯಾನೋ DAP ಏನ್ ಮಾಡ್ತದೆ ಕೆಲಸ, ಇಮಿಡಿಯೇಟ್ಲಿ ತಕ್ಷಣವೇ ಆ ಎಲೆಗಳ ಮುಖಾಂತರ, ಬೇರಿನ ಮುಖಾಂತರ ಏನ್ ಮಾಡ್ತದೆ, ಗಿಡಗಳ ಬೆಳಿಲಿಕ್ಕೆ, ಕಬ್ಬನ ಬೆಳಿಲಿಕ್ಕೆ ಒಂದು ಉತ್ತಮವಾದಂತ ಶಕ್ತಿ ನೀಡುತ್ತೆ. ಮತ್ತು ಇದರಿಂದ ನಾನು ಒಂದು ಪ್ರಯೋಗ ಮಾಡಿದ್ದೀನಿ. ಅಂದ್ರೆ ನ್ಯಾನೋ DAP ಹೊಡೆಯೋದ್ರಿಂದ ಏನೆಲ್ಲ ಆಗುತ್ತೆ ನೋಡಿ, ಕಬ್ಬಿಗೆ ಈ ರೀತಿಯಾಗಿ ನ್ಯಾನೋ DAP ಹೊಡೆಯೋದ್ರಿಂದ ಏನಾಗುತ್ತೆ, ಕಬ್ಬಿನ ಮರಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಮುಖ್ಯವಾಗಿ ಕಬ್ಬಿನ ಮರಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ನೋಡಿ, ಒಂದು ಕಬ್ಬು ಒಂದು ಎಕರೆಗೆ 40,000 ರಿಂದ 60,000 ಮರಿಗಳು ಬಿಟ್ರೆ ಒಂದು ಕಬ್ಬು 2 ರಿಂದ 3 ಕೆಜಿ ಆದ್ರೆ ಎಷ್ಟಾಗುತ್ತೆ, 30 ರಿಂದ 35 ಟನ್ ಒಳಗು ಒಂದು ಟನ್ಗೆ, ಒಂದು ಎಕರೆಗೆ 35 ಟನ್ ಇಳುವರಿ ಬರುತ್ತೆ. ಆದ್ರೆ ಅದೇ ಮರಿಗಳ ಸಂಖ್ಯೆ ಜಾಸ್ತಿ ಆದ್ರೆ, ಕಬ್ಬಿನ ಸಂಖ್ಯೆ ಜಾಸ್ತಿ ಆದ್ರೆ, ಮತ್ತು ಕಬ್ಬು ಹೆಂಗತ್ತ ನಮ್ದು ರೈತರು ಹೆಂಗ್ ಮಾಡ್ತಾರೆ, ಕೊನೆ ಕೊನೆಯಾಗಿ ಗೊಬ್ಬರ ಹೊಡಿಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನಾನು ರೈತರಾಗಿ ನಿಮಗೆ ಒಂದು ಸಂದೇಶ ಕೊಡ್ತೀನಿ, ನಾನು ಕೂಡ ರೈತ ಇದ್ದೀನಿ, ನಿಮಗೆ ನಾನು ಒಂದು ವಿಚಾರ ಹೇಳ್ತೀನಿ. ಮೊದಲ ಏನೇ ಯಾವುದೇ ಪ್ರತಿಯೊಂದು ಬೆಳೆಗೆ ಇರ್ಲಿ, ತಳಗೆ ಬೇಸ್ಮೆಂಟ್ ಒಳ್ಳೇದಿದ್ರೆ ಅದು ಏನಾಗುತ್ತೆ, ದೊಡ್ಡ ಪ್ರಮಾಣದಲ್ಲೂ ಕೂಡ, ಅಂದ್ರೆ ದೊಡ್ಡದಾಗಿ ಬೆಳೆದ್ರು ಕೂಡ ಒಂದು ಉತ್ತಮವಾದ ರಿಸಲ್ಟ್ ಬರುತ್ತೆ. ಫಸ್ಟಿಗೆ ಏನ್ ಮಾಡ್ಬೇಕು, ನಾವು ಮೊದಲನೇದಾಗಿ ತಳಮಟ್ಟದಿಂದ ನಾವು ಏನಾದ್ರೂ ನ್ಯಾನೋ DAP ಹೊಡಿದ್ರೆ 100ಕ್ಕೆ 100% ಕಬ್ಬಿನ ಇಳುವರಿ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ ಮತ್ತು ಮರಿಗಳ ಸಂಖ್ಯೆ ಆಗುತ್ತೆ ಮತ್ತು ಕಬ್ಬಿನ ಸೈಜ್ ದಪ್ಪ ಆಗುತ್ತೆ. ನಾನು ಕಬ್ಬಿನ ಸೈಜ್ ಅಂದ್ರೆ ಕಬ್ಬು ಒಂದು ನೋಡಿ ಫ್ರಾಕ್ಷನ್ ಅಂದ್ರೆ ಒಂದು 3 ಇಂಚು 4 ಇಂಚು ಕಬ್ಬಿನ ಸೈಜ್ ಆಗುತ್ತೆ ನಾರ್ಮಲ್ ಬೇರೆ ಹೊಲಗಳಲ್ಲಿ.
ಕಬ್ಬಿನ ಗಣಿಕೆ ಸೈಜ್ ಚೆನ್ನಾಗಿ ಬರುತ್ತೆ.
ಆದ್ರೆ ನ್ಯಾನೋ DAP ಹೊಡಿದ್ರೆ ಏನಾಗುತ್ತೆ, ಪೂರ್ವದ ಹಂತದಲ್ಲಿ ನಾವು ಇದಕ್ಕೆ ಒಳ್ಳೆಯ ಒಂದು ವಿಟಮಿನ್ಸ್ ಕೊಟ್ಟಾಗ ಏನಾಗುತ್ತೆ, ಕಬ್ಬಿನ ಸೈಜ್ ಕೂಡ ಇನ್ಕ್ರೀಸ್ ಆಗುತ್ತೆ, ಕಬ್ಬಿನ ಮರಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ ಮತ್ತು ಕಬ್ಬು ಹಚ್ಚು ಹಚ್ಚರಾಗಿ ಫಲವತ್ತತೆ ಬರುತ್ತೆ. ನೋಡಿ, ನಾವು ಈಗ ಬಹುಶಃ ಇದು ಕಬ್ಬು ನೋಡ್ಬೋದು, ಈ ಕಬ್ಬಿನಲ್ಲಿ ಎಲೆಗಳು ಏನಾಗಿದೆ, ಚಿಕ್ಕದಾಗಿದೆ. ಪ್ರೆಸೆಂಟ್ ಈಗ ಇದು ಒಂದು ತಿಂಗಳು 35ರಿಂದ 40 ದಿವಸ ಕಬ್ಬಿದೆ. ಅದೇ ಚಿಕ್ಕದಿದ್ದಾಗ ಇದಕ್ಕೆ ನಾವೆಲ್ಲ ನ್ಯಾನೋ DAP ಹೊಡೆದ್ರೆ ಏನಾಗುತ್ತೆ, ಈ ಕಬ್ಬಿನ ಎಲೆ ಹೆಂಗ್ ಬರುತ್ತೆ, ಹರಿತವಾಗಿ ಮತ್ತು ಅಗಲು ಬರುತ್ತೆ. ಎಷ್ಟು ಅಗಲು ಕಬ್ಬು ಬರುತ್ತೆ ಅಷ್ಟು ಮುಂದಿನ ಕಬ್ಬಿನ ಸೈಜ್ ಏನಾಗುತ್ತೆ, ದಪ್ಪ ಸೈಜ್ ಬರುತ್ತೆ, ಇನ್ಕ್ರೀಸ್ ಆಗುತ್ತೆ ಕಬ್ಬು. ಹಾಗಾಗಿ ನಾನು ಎಲ್ಲಾ ದೇಶದ ರೈತ ಬಾಂಧವರಿಗೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕೂಡ ನಾನು ವಿನಂತಿ ಮಾಡ್ತೀನಿ, ನಿಮ್ ನಿಮ್ ಹೊಲಗಳ ಎಷ್ಟೇ ಎಕರೆ ಇರಲಿ, ಯಾವುದೇ ತರ ಪ್ಲಾಂಟ್ ಇರಲಿ, ಯಾವುದೇ ಗೊಬ್ಬರ, ಯಾವುದೇ ಬೆಳೆಗಳಿರಲಿ, ಮುಖ್ಯವಾಗಿ ನ್ಯಾನೋ DAP ಮೊದಲಿನ ಹಂತವಾಗಿ 3 ಬಾರಿ ಸ್ಪ್ರೇ ಮಾಡ್ಬೇಕಂತೇಳಿ ನಾನು ಎಲ್ಲ ರೈತರಿಗೆ ಮೊದಲದಾಗಿ ವಿನಂತಿ ಮಾಡ್ಕೋತೀನಿ.
ನೋಡಿದ್ರಲ್ಲ ರೈತ ಬಾಂಧವರೇ, ನಮ್ಮ ಆನಂದ್ ದೇಸಾಯಿ ಅವರು ಪ್ರಗತಿಪರ ರೈತರು, ಬಹಳ ವರ್ಷಗಳಿಂದ ಕೃಷಿಯಲ್ಲಿ ಬಹಳ ಅನುಭವವನ್ನು ಹೊಂದಿರತಕ್ಕಂಥವ್ರು. ಬರೀ ಕೇವಲ ನಮ್ಮ ನ್ಯಾನೋ ಉತ್ಪನ್ನಗಳನ್ನ ಅದೇ ಅಲ್ಲದೆ ಬಯೋ 20 ಇನ್ನಿತರ ನಮ್ಮ ಜೈ ಕಿಸಾನ್ ಉತ್ಪನ್ನಗಳನ್ನ ಬಹುದಿನಗಳಿಂದ ಇವರು ಬಳಕೆ ಮಾಡ್ತಾರ. ಸೊ ರಿಸಲ್ಟ್ ಕೂಡ ಚೆನ್ನಾಗಿ ಬಂದದ. ಅವರು ಒಂದು ತುಂಬಾ ಒಂದು ಹೊಲದ ಅನುಭವವನ್ನ ನಿಮ್ಮೊಂದಿಗೆ ಹಂಚಿಕೊಂಡಿದಾರ. ತುಂಬಾ ಧನ್ಯವಾದಗಳು.
Thank you sir, ಧನ್ಯವಾದ
ಜನತೆಗೆ ನಮಸ್ಕಾರಗಳು. ನಮ್ಮ ಜೈ ಕಿಸಾನ್ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನನ್ನ ಹೆಸರು ಮುತ್ತಣ್ಣ ಬೇಗಳೆ ಅಂತೇಳಿ. ನಾನು ಜೈ ಕಿಸಾನ್ ಕಂಪನಿಯಲ್ಲಿ ಜೂನಿಯರ್ ಅಗ್ರನಮಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಆನಂದ್ ದೇಸಾಯಿ ಅವರ ಜಮೀನಕ್ಕೆ ಬಂದಿದೀವಿ. ಇವರು ಬಹಳಷ್ಟು ವರ್ಷಗಳಿಂದ ನಮ್ಮ ಜೈ ಕಿಸಾನ್ ಉತ್ಪನ್ನಗಳನ್ನ ಬಳಕೆ ಮಾಡ್ತಾರ ಮತ್ತು ನಮ್ಮ ಇತ್ತೀಚಿನ ಉತ್ಪನ್ನ ಆಗಿರ್ತಕ್ಕಂಥ ನ್ಯಾನೋ ಶಕ್ತಿ DAP ಅನ್ನ ಇವರು ಬಳಕೆ ಮಾಡಿದಾರ. ತಮ್ಮ ಕಬ್ಬಿನ ಬೆಳೆಗೆ ಆಲ್ರೆಡಿ ಸಿಂಪಡಣೆ ಕೂಡ ಮಾಡಿದಾರ. ನೇರವಾಗಿ ಅವರ ಮೂಲಕನೇ ಈ ಒಂದು ಉತ್ಪನ್ನದ ಬಗ್ಗೆ ಮಾಹಿತಿಯನ್ನ, ಏನೆಲ್ಲ ಬೆಳೆಗಳಲ್ಲಿ ಬದಲಾವಣೆ ಆಗ್ಯದ ಅಂತೇಳಿ ತಿಳಿದುಕೊಳ್ಳೋಣ. ನಮಸ್ಕಾರ ರೈತರೆ, ಇನ್ನೊಂದ್ ಬಾರಿ ನಮ್ಮ ಎಲ್ಲಾ ರೈತರಿಗೆ ಪರಿಚಯ ಮಾಡಿಕೊಡ್ರಿ ನಿಮ್ ಬಗ್ಗೆ.
ಸರ್, ನಮಸ್ತೆ ಸರ್. ನೋಡಿ, ನನ್ನ ಹೆಸರು ಆನಂದ್ ಎಸ್ ಜರಟಗಿ ಅಂತೇಳಿ. ನಾನು ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ಜರಟಗಿ ಗ್ರಾಮದ ಒಬ್ಬ ನಿವಾಸಿ, ಒಬ್ಬ ರೈತ. ಇವತ್ತು ನಮ್ಮ ಹೊಲಕ್ಕೆ ಯಾರು ಬಂದಿದ್ದಾರೆ ಅಂದ್ರೆ ಜೈ ಕಿಸಾನ್ ಕಂಪ್ನಿ ಅವರು ಬಂದಿದ್ದಾರೆ. ಅವರು ಇವತ್ತು ನ್ಯಾನೋ DAP ಬಗ್ಗೆ ನಮ್ಗೆ ಒಂದು ಬಾಟಲ್ ತಗೊಂಡ್ ಬಂದಿದ್ದಾರೆ. ಅದ್ರ ಕುರಿತು ತಿಳಿಸ್ಬೇಕಂತ ಹೇಳಿದ್ದಾರೆ. ಮಾತಾಡಿ, ಮಾತಾಡಿ.
ಈಗ ನಾವು ನ್ಯಾನೋ DAP ಅನ್ನ ನಿಮಗ ಮಾಹಿತಿ ಕೇಳಕ್ ಬಂದಿದೀವಿ. ಈಗ ನ್ಯಾನೋ DAP ಅನ್ನ ಕಳೆದ ಬಾರಿ ಕೂಡ ಯೂಸ್ ಮಾಡಿದಿರಿ ಮತ್ತು ಈ ಬಾರಿ ಕೂಡ ನೀವು ಯೂಸ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರಿ. ಕಳೆದ ಬಾರಿಯಲ್ಲಿ ನಿಮ್ಗೆ ಏನೆಲ್ಲ ಬದಲಾವಣೆ ಆಗ್ಯದ್ರಿ? ಅಂದ್ರೆ ನೀವು ಬಳಕೆ ಮಾಡಿದಿರಲ್ಲ, ಏನೆಲ್ಲ ಬದಲಾವಣೆ ಆಗಿತ್ರಿ? ನಿಮ್ ಬೆಳೆಯಲ್ಲಿ ಏನೆಲ್ಲ ಚೇಂಜಸ್ ಆಗಿತ್ತು?
ನೋಡಿ, ನಾನು ನೇರವಾಗಿ ರೈತರಿಗೆ ಒಂದು ಮಾಹಿತಿ ಕೊಡ್ತೀನಿ. ನೋಡಿ, ರೈತ ಪ್ರತಿಯೊಬ್ಬ ದೇಶದ ಬೆನ್ನೆಲುಬು. ರೈತ ಬೆಳೆದ್ರೆ ಇವತ್ತು ದೇಶ ಉದ್ಧಾರ ಆಗುತ್ತೆ. ಯಾವುದೇ ಬೆಳೆಲಿ, ಯಾವುದೇ ತರ ಪ್ಲಾಟ್ ಇರಲಿ, ಯಾವುದೇ ತರ ಹೊಲ ಇರಲಿ, ಎಲ್ಲಾ ಹೊಲಗಳಿಗೆ ಕೂಡ ನ್ಯಾನೋ DAP ಮತ್ತು ಬಹಳ ಅತ್ಯಂತ ಅತ್ಯಂತ ಮಹತ್ವವಾಗಿದೆ. ಬಹುಶಃ ಇವತ್ತು ನಾನು ಕೂಡ ಸುಮಾರು ಒಂದು 15ರಿಂದ 20 ಎಕರೆ ಕಬ್ಬು ಪ್ರತಿ ವರ್ಷ ನಾನು ಬೆಳಿತೀನಿ. ಇದರಲ್ಲಿ ಏನಪ್ಪಾ ಅಂದ್ರೆ, ನಾನು ಮುಖ್ಯವಾಗಿ ನನಗೆ ಜೈ ಕಿಸಾನ್ ಕಂಪ್ನಿ ಅಂದ್ರೆ ಅತ್ಯಂತ ತುಂಬಾ ಇಷ್ಟವಾದಂತ ಕಂಪ್ನಿ. ಯಾಕಂದ್ರೆ ಜೈ ಕಿಸಾನ್ ಒಂದು ಒಳ್ಳೆ ಉತ್ತಮವಾದ ಕ್ವಾಲಿಟಿ ಇರುವಂತ ಕಂಪ್ನಿ. ಇವತ್ತು ಕೇಂದ್ರ ಸರ್ಕಾರ ಏನ್ ಮಾಡಿದೆ, ನ್ಯಾನೋ DAP ಅಂದ್ರೆ ನ್ಯಾನೋ DAP ನ ಪರಿಚಯ ಮಾಡಿ ರೈತರಿಗೆ ಒಂದು ಒಳ್ಳೆಯವಾಗಿ ಗುಣಮಟ್ಟದ ಗೊಬ್ಬರವನ್ನ ಕೊಡ್ಬೇಕಂತೇಳಿ ರೈತರಿಗೆ ವಿಶೇಷವಾಗಿ ಕಾಳಜಿ ವಹಿಸಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಉತ್ತರ ಪ್ರದೇಶದ ಒಂದು ಪ್ಲಾಟ್ ನಲ್ಲಿ ಇವತ್ತು ನ್ಯಾನೋ DAP ಕೇಂದ್ರವನ್ನು ಬಿಡುಗಡೆ ಮಾಡ್ತಿದ್ದಾರೆ. ಅಂದ್ರೆ ಆಲ್ರೆಡಿ ರೆಡಿ ಆಗ್ತಿದೆ, ಪ್ಲಾಂಟ್ ಎಲ್ಲ ರೆಡಿ ಆಗ್ತಿದೆ. ನಾವು ಏನಪ್ಪಾ ಅಂದ್ರೆ, ನಾನು ಪ್ರತಿಯೊಬ್ಬ ರೈತರಿಗೆ ಒಂದು ಆಗ್ರಹ ಮಾಡ್ತೀನಿ, ಒಂದು ವಿಚಾರ ಹೇಳ್ತೀನಿ ನಿಮಗೆ. ಪ್ರತಿಯೊಬ್ಬ ರೈತರು ಕೂಡ ಈ ನ್ಯಾನೋ DAP ನ ಹೊಡಿಬೇಕು. ಯಾಕೆ ಹೊಡಿಬೇಕಂದ್ರೆ ನೋಡಿ, ಮುಂದಿನ ಭಾರತದ ಭವಿಷ್ಯದ ಪರಿಸ್ಥಿತಿ ಹೆಂಗಾಗಿದೆ, ಮಣ್ಣಿನ ಫಲವತ್ತತೆ pH level ಕಡಿಮೆ ಆಗ್ತಿದೆ. ಕಾರಣ ಏನಪ್ಪಾ ಅಂದ್ರೆ ಇವತ್ತಿನ ಅತಿ ಹೆಚ್ಚು ರಾಸಾಯನಿಕ ಗೊಬ್ಬರ, ಯೂರಿಯಾ ಅಲ್ಲಿ, DAP ಅಲ್ಲಿ, ಇವತ್ತು ಯಾವುದೇ ತರ ಇನ್ನಿತರ ಗೊಬ್ಬರ ಅಲ್ಲಿ, ಯಾವುದೇ ಕಂಪನಿಯಲ್ಲಿ ಎಲ್ಲಾ ಗೊಬ್ಬರ ಹಾಕಿ ಹೊಲಗಳ ವ್ಯವಸ್ಥೆ ರೂಪತವಾಗಿ ನಾವು ಹಾಳಾಗ್ತದೆ. ಅಂದ್ರೆ ಹೊಲಗಳಿರುವಂತ ಮಣ್ಣಿನ ಫಲವತ್ತತೆ ಗುಣಮಟ್ಟವನ್ನು ನಾವು ಸಂಪೂರ್ಣವಾಗಿ ಹಾಳಾಗ್ತದೆ. ಅದಕ್ಕೆ ಇದನ್ನ ಮನಗಂಡಂತ ಕೇಂದ್ರ ಸರ್ಕಾರ, ನಾನು ನರೇಂದ್ರ ಮೋದಿಯವರ ವಿಚಾರಗಳು ಕೂಡ ನಾನು ಕೆಲಸ ಮಾಡ್ತೇನೆ. ಇವತ್ತು ನರೇಂದ್ರ ಮೋದಿ ಅವರು ಏನ್ ಮಾಡ್ತಿದ್ದಾರೆ, ರೈತರಿಗಾಗಿ ವಿಶೇಷವಾಗಿ ಕಾಳಜಿ ವಹಿಸಿ ರೈತರ ಹೊಲಗಳು ಚೆನ್ನಾಗಿರ್ಬೇಕಂತೇಳಿ ಇವತ್ತು ಸ್ವಯಂ ಪ್ರೇರಿತವಾಗಿ ಅವರು ಜೈ ಅಂದ್ರೆ ನ್ಯಾನೋ DAP ನ ಇಡೀ ದೇಶಕ್ಕೆ ಪರಿಚಯ ಮಾಡಿದ್ದಾರೆ. ನಾನು ಇವತ್ತು ನೋಡಿ, ಇದು ನಮ್ದು ಕಬ್ಬಿರೋದು ಇದು ಒಂದು 30ರಿಂದ 32 ದಿವಸಗಳಿರುವಂತ ಕಬ್ಬಿನ ಪ್ಲಾಂಟ್ ಇದು. ಈ ಪ್ಲಾಟ್ ದಲ್ಲಿ ನಾನು ಒಂದು ಬಾರಿ ನಾನು ಸ್ಪ್ರೇ ಮಾಡಿದ್ದೀನಿ. ಹೊಡೆದು ಅಂದ್ರೆ ಒಂದು 2-3 ದಿವಸ ಆಯ್ತು ಹೊಡೆದು. ನಾನು ಪ್ರತಿಯೊಬ್ಬ ರೈತರಿಗೆ ಹೇಳ್ತೀನಿ, ಯಾರು ತಳಗಡೆ ಗೊಬ್ಬರ ಅಂದ್ರೆ ತಳಗಡೆ ಗೊಬ್ಬರ ಮತ್ತು ಮೇಲ್ಗೊಬ್ಬರ ಎರಡು ರೀತಿಯಲ್ಲಿ ಬರುತ್ತೆ. ಈಗ ಬಡ್ಡಿ ಹೊಡಿಬೇಕು, ಬೇರೆ ಬೇರೆ ಕಂಪ್ನಿ ಬೇರೆ ಬೇರೆ ತರ ರೀತಿಯಲ್ಲಿ ಹೇಳ್ತಾರೆ. ಆದ್ರೆ ನ್ಯಾನೋ DAP ಏನಿದೆ, Jai Kisan nano DAP, Navaratna Jai Kisan nano DAP ಏನಿದೆ, ಅತ್ಯಂತ ಉತ್ತಮವಾದ ಗುಣಮಟ್ಟವಾದಂತ ಕ್ವಾಲಿಟಿ ಪ್ರಾಡಕ್ಟ್ ಇದೆ. ನೋಡಿ, ನಿಮಗೆ ಕಬ್ಬಿನ ಇಳುವರಿ ಜಾಸ್ತಿ ಬರಬೇಕು. ನಮ್ಮ ರೈತರೇನ ಎಲ್ಲಿ ಫೇಲ್ ಆಗ್ತಿದಾರೆ ಅಂದ್ರೆ ಅತಿ ಹೆಚ್ಚಾಗಿ ನೆಲಕ್ಕೆ ಗೊಬ್ಬರ ಸುರುದ್ರ ಮುಖಾಂತರ, ಅಲ್ಲಿ ನಾವು ಗೊಬ್ಬರ ನೆಲಕ್ಕೆ ಸುರುಗ್ತೀವಿ, ಕಬ್ಬಿನ ಬಡ್ಡಿಗೆ ಸುರುಗ್ತೀವಿ. ಆ ಸುರುದ್ರ ಮುಖಾಂತರ ಏನಾಗ್ತದೆ, ಅತಿ ಹೆಚ್ಚಾಗಿ ನೀರು ಬಿಟ್ಟಿದ ತಕ್ಷಣ ಆ ನೀರನ್ನ ಹರ್ಕೊಂಡೋಗಿ ಗೊಬ್ಬರ ಏನಪ್ಪಾ ಅಂದ್ರೆ ದಂಡಿಗೆ ಸೇರುತ್ತೆ. ಅಂದ್ರೆ ನಾವು ಹಾಕಿದ ಗೊಬ್ಬರ ಏನಾಗುತ್ತೆ, 50 to 60% ನೀರಲ್ಲಿ ಹರಿದು ಕೆನಲ್ಕ ಸೇರಿ ಅದೆಲ್ಲ ಹಳ್ಳಿ ಅದೆಲ್ಲ ಬೇರೆ ಬೇರೆ ಕೆನಲ್ ಸೇರುತ್ತೆ. ಆದ್ರೆ ನಾನು ಏನಪ್ಪಾ ಅಂದ್ರೆ ಒಂದು ಚೀಲ ಇದಂದ್ರೆ ನೋಡಿ, ಇದರಲ್ಲಿ 16% ಫಾಸ್ಫರಸ್ ಅಂತ ಹೇಳ್ತಾರೆ ಮತ್ತು 6% ನೈಟ್ರೋಜನ್ ಅಂತ ಹೇಳ್ತಾರೆ. ನಾವು ನೇರವಾಗಿ ಕಬ್ಬಿಗೆ ಹಾಕೋದ್ರ ಮುಖಾಂತರ, ಕಬ್ಬಿಗೆ ನೇರವಾಗಿ ಕಬ್ಬಿನ ಎಲೆ ಮುಖಾಂತರ ಸಿಡಿಸೋದ್ರ ಮುಖಾಂತರ ಏನಾಗುತ್ತೆ, ನಮ್ಗೆ ಅತ್ಯುತ್ತಮ ರಿಸಲ್ಟ್ ಬರುತ್ತೆ. ಅಂದ್ರೆ ಇಮಿಡಿಯೇಟ್ಲಿ ಫ್ರಾಕ್ಷನ್ ಆಫ್
ಒಂದು ವಾರ
ಅವರ್ ಅಲ್ಲಿ, ಅಂದ್ರೆ ಫ್ರಾಕ್ಷನ್ ಆಫ್ ಗಂಟೆಗಳಲ್ಲಿ ಆ ಯಾವುದೇ ಬೆಳೆಯಲ್ಲಿ, ಹತ್ತಿಯಲ್ಲಿ, ತೊಗರಿಯಲ್ಲಿ, ಕಬ್ಬಲ್ಲಿ, ಯಾವುದೇ ಇನ್ನಿತರ ರೈತರ ಕ್ರಾಪ್ಗಳಿಗೆ ಒಂದು ಒಳ್ಳೆಯ ರಿಸಲ್ಟ್ ಬರ್ಬೇಕಂದ್ರೆ ಅದು ನ್ಯಾನೋ DAP. ಅಂದ್ರೆ ನ್ಯಾನೋ DAP ಏನ್ ಮಾಡ್ತದೆ ಕೆಲಸ, ಇಮಿಡಿಯೇಟ್ಲಿ ತಕ್ಷಣವೇ ಆ ಎಲೆಗಳ ಮುಖಾಂತರ, ಬೇರಿನ ಮುಖಾಂತರ ಏನ್ ಮಾಡ್ತದೆ, ಗಿಡಗಳ ಬೆಳಿಲಿಕ್ಕೆ, ಕಬ್ಬನ್ನ ಬೆಳಿಲಿಕ್ಕೆ ಒಂದು ಉತ್ತಮವಾದಂತ ಶಕ್ತಿ ನೀಡುತ್ತೆ. ಮತ್ತು ಇದರಿಂದ ನಾನು ಒಂದು ಪ್ರಯೋಗ ಮಾಡಿದ್ದೀನಿ. ಅಂದ್ರೆ ನ್ಯಾನೋ DAP ಹೊಡೆಯೋದ್ರಿಂದ ಏನೆಲ್ಲ ಆಗುತ್ತೆ ನೋಡಿ, ಕಬ್ಬಿಗೆ ಈ ರೀತಿಯಾಗಿ ನ್ಯಾನೋ DAP ಹೊಡೆಯೋದ್ರಿಂದ ಏನಾಗುತ್ತೆ, ಕಬ್ಬಿನ ಮರಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಮುಖ್ಯವಾಗಿ ಕಬ್ಬಿನ ಮರಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ನೋಡಿ, ಒಂದು ಕಬ್ಬು ಒಂದು ಎಕರೆಗೆ 40,000ರಿಂದ 60,000 ಮರಿಗಳು ಬಿಟ್ರೆ, ಒಂದು ಕಬ್ಬು 2ರಿಂದ 3 ಕೆಜಿ ಆದ್ರೆ ಎಷ್ಟಾಗುತ್ತೆ, 30ರಿಂದ 35 ಟನ್ ಒಳಗು ಒಂದು ಟನ್ಗೆ, ಒಂದು ಎಕರೆಗೆ 35 ಟನ್ ಇಳುವರಿ ಬರುತ್ತೆ. ಆದ್ರೆ ಅದೇ ಮರಿಗಳ ಸಂಖ್ಯೆ ಜಾಸ್ತಿ ಆದ್ರೆ, ಕಬ್ಬಿನ ಸಂಖ್ಯೆ ಜಾಸ್ತಿ ಆದ್ರೆ, ಮತ್ತು ಕಬ್ಬು ಹೆಂಗತ್ತ ನಮ್ದು ರೈತರು ಹೆಂಗ್ ಮಾಡ್ತಾರೆ, ಕೊನೆ ಕೊನೆಯಾಗಿ ಗೊಬ್ಬರ ಹೊಡಿಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನಾನು ರೈತರಾಗಿ ನಿಮಗೆ ಒಂದು ಸಂದೇಶ ಕೊಡ್ತೀನಿ, ನಾನು ಕೂಡ ರೈತ ಇದ್ದೀನಿ, ನಿಮಗೆ ನಾನು ಒಂದು ವಿಚಾರ ಹೇಳ್ತೀನಿ. ಮೊದಲ ಏನೇ ಯಾವುದೇ ಪ್ರತಿಯೊಂದು ಬೆಳೆಗೆ ಇರಲಿ, ತಳಗೆ ಬೇಸ್ಮೆಂಟ್ ಒಳ್ಳೇದಿದ್ರೆ ಅದು ಏನಾಗುತ್ತೆ, ದೊಡ್ಡ ಪ್ರಮಾಣದಲ್ಲೂ ಕೂಡ, ಅಂದ್ರೆ ದೊಡ್ಡದಾಗಿ ಬೆಳೆದ್ರು ಕೂಡ ಒಂದು ಉತ್ತಮವಾದ ರಿಸಲ್ಟ್ ಬರುತ್ತೆ. ಫಸ್ಟಿಗೆ ಏನ್ ಮಾಡ್ಬೇಕು, ನಾವು ಮೊದಲನೇದಾಗಿ ತಳಮಟ್ಟದಿಂದ ನಾವು ಏನಾದ್ರೂ ನ್ಯಾನೋ DAP ಹೊಡಿದ್ರೆ 100ಕ್ಕೆ 100% ಕಬ್ಬಿನ ಇಳುವರಿ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ ಮತ್ತು ಮರಿಗಳ ಸಂಖ್ಯೆ ಆಗುತ್ತೆ ಮತ್ತು ಕಬ್ಬಿನ ಸೈಜ್ ದಪ್ಪ ಆಗುತ್ತೆ. ನಾನು ಕಬ್ಬಿನ ಸೈಜ್ ಅಂದ್ರೆ ಕಬ್ಬು ಒಂದು ನೋಡಿ ಫ್ರಾಕ್ಷನ್ ಅಂದ್ರೆ ಒಂದು 3 ಇಂಚು 4 ಇಂಚು ಕಬ್ಬಿನ ಸೈಜ್ ಆಗುತ್ತೆ ನಾರ್ಮಲ್ ಬೇರೆ ಹೊಲಗಳಲ್ಲಿ.
ಕಬ್ಬಿನ ಗಣಿಕೆ ಸೈಜ್ ಚೆನ್ನಾಗಿ ಬರುತ್ತೆ.
ಆದ್ರೆ ನ್ಯಾನೋ DAP ಹೊಡಿದ್ರೆ ಏನಾಗುತ್ತೆ, ಪೂರ್ವದ ಹಂತದಲ್ಲಿ ನಾವು ಇದಕ್ಕೆ ಒಳ್ಳೆ ಒಂದು ವಿಟಮಿನ್ಸ್ ಕೊಟ್ಟಾಗ ಏನಾಗುತ್ತೆ, ಕಬ್ಬಿನ ಸೈಜ್ ಕೂಡ ಇನ್ಕ್ರೀಸ್ ಆಗುತ್ತೆ, ಕಬ್ಬಿನ ಮರಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ ಮತ್ತು ಕಬ್ಬು ಹಚ್ಚು ಹಚ್ಚರಾಗಿ ಫಲವತ್ತತೆ ಬರುತ್ತೆ. ನೋಡಿ, ನಾವು ಈಗ ಬಹುಶಃ ಇದು ಕಬ್ಬು ನೋಡ್ಬೋದು. ಈ ಕಬ್ಬಿನಲ್ಲಿ ಎಲೆಗಳು ಏನಾಗಿದೆ, ಚಿಕ್ಕದಾಗಿದೆ. ಪ್ರೆಸೆಂಟ್ ಈಗ ಇದು ಒಂದು ತಿಂಗಳ 35ರಿಂದ 40 ದಿವಸ ಕಬ್ಬಿದೆ. ಅದೇ ಚಿಕ್ಕದಿದ್ದಾಗ ಇದಕ್ಕೆ ನಾವೆಲ್ಲ ನ್ಯಾನೋ DP ಹೊಡೆದ್ರೆ ಏನಾಗುತ್ತೆ, ಈ ಕಬ್ಬಿನ ಎಲೆ ಹೆಂಗ್ ಬರುತ್ತೆ, ಹರಿತವಾಗಿ ಮತ್ತು ಅಗಲು ಬರುತ್ತೆ. ಎಷ್ಟು ಅಗಲು ಕಬ್ಬು ಬರುತ್ತೆ ಅಷ್ಟು ಮುಂದಿನ ಕಬ್ಬಿನ ಸೈಜ್ ಏನಾಗುತ್ತೆ, ದಪ್ಪ ಸೈಜ್ ಬರುತ್ತೆ, ಇನ್ಕ್ರೀಸ್ ಆಗುತ್ತೆ ಕಬ್ಬು. ಹಾಗಾಗಿ ನಾನು ಎಲ್ಲಾ ದೇಶದ ರೈತ ಬಾಂಧವರಿಗೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕೂಡ ನಾನು ವಿನಂತಿ ಮಾಡ್ತೀನಿ, ನಿಮ್ ನಿಮ್ ಹೊಲಗಳ ಎಷ್ಟೇ ಎಕರೆ ಇರಲಿ, ಯಾವುದೇ ತರ ಪ್ಲಾಂಟ್ ಇರಲಿ, ಯಾವುದೇ ಗೊಬ್ಬರ, ಯಾವುದೇ ಬೆಳೆಗಳಿರಲಿ, ಮುಖ್ಯವಾಗಿ ನ್ಯಾನೋ DAP ಮೊದಲಿನ ಹಂತವಾಗಿ 3 ಬಾರಿ ಸ್ಪ್ರೇ ಮಾಡ್ಬೇಕಂತೇಳಿ ನಾನು ಎಲ್ಲ ರೈತರಿಗೆ ಮೊದಲನೇದಾಗಿ ವಿನಂತಿ ಮಾಡ್ಕೋತೀನಿ.
ನೋಡಿದ್ರಲ್ಲ ರೈತ ಬಾಂಧವರೇ, ನಮ್ಮ ಆನಂದ್ ದೇಸಾಯಿ ಅವರು ಪ್ರಗತಿಪರ ರೈತರು, ಬಹಳ ವರ್ಷಗಳಿಂದ ಕೃಷಿಯಲ್ಲಿ ಬಹಳ ಅನುಭವವನ್ನು ಹೊಂದಿರತಕ್ಕಂಥವ್ರು. ಬರೀ ಕೇವಲ ನಮ್ಮ ನ್ಯಾನೋ ಉತ್ಪನ್ನಗಳನ್ನ ಅದೇ ಅಲ್ಲದೆ ಬಯೋ 20 ಇನ್ನಿತರ ನಮ್ಮ ಜೈ ಕಿಸಾನ್ ಉತ್ಪನ್ನಗಳನ್ನ ಬಹುದಿನಗಳಿಂದ ಇವರು ಬಳಕೆ ಮಾಡ್ತಾರ. ಸೊ ರಿಸಲ್ಟ್ ಕೂಡ ಚೆನ್ನಾಗಿ ಬಂದದ. ಅವರು ಒಂದು ತುಂಬಾ ಒಂದು ಹೊಲದ ಅನುಭವವನ್ನ ನಿಮ್ಮೊಂದಿಗೆ ಹಂಚಿಕೊಂಡಿದಾರ. ತುಂಬಾ ಧನ್ಯವಾದಗಳ್ರಿ.
Thank you sir, ಧನ್ಯವಾದ.